ಗಾಯ್ಸ್, ಫೈನಲ್ ಆಗಿ ನಮ್ಮ ಟೋನಿಗೆ top box ಹಾಕ್ಸಿದ್ ಆಯಿತು. ನಮ್ಮ Yamaha R15 ಬೈಕಿಗೆ ಎಲ್ಲೋ ಏನೋ ಹೆಚ್ಚು ಕಮ್ಮಿ ಶೇಪ್ ಏನಾದ್ರು ಹೋಗ್ಬಿಡುತ್ತೋ, ಇಲ್ಲಾಂದ್ರೆ ಡಿಫ್ರೆಂಟಾಗಿ ಕಾಣ್ತಾನೋ ಅಂತ ಅನಿಸ್ತಾ ಇತ್ತು. ಇವಾಗ ಓಕೆ ಇದು. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ One Ride kannadiga. ಇವತ್ತು ನಮ್ಮ ಟೋನಿಗೆ ನಮ್ಮ Yamaha R15 bike V4 ವರ್ಷನ್ಗೆ ಒಂದು ಮಿನಿ top box ಹಾಕೋಕ್ಕೆ ಬೈಕ್ ಇನ್ ವರ್ಲ್ಡ್ಗೆ ಹೋಗ್ತಾ ಇದ್ದೀರಿ. ಇವತ್ತು 26 ಗಣರಾಜ್ಯೋತ್ಸವ. ಹಾಗೆ ಇಲ್ಲಿ ನೋಡ್ತಾ ಇದ್ರೆ ನಮ್ಮ ಕರ್ನಾಟಕ ಫ್ಲಾಗ್ಗಳೆಲ್ಲ ಮಸ್ತಾಗಿ ಕಟ್ಟವ್ರೆ. ಇವತ್ತೇನು ಕನ್ನಡೋತ್ಸವನ ಅಂತ ಅಷ್ಟು ಡೌಟ್ ಹೊಡಿತಾ ಇದೆ, ನವೆಂಬರ್ ಇರೋದು ಇನ್ನು. ಬಟ್ ಅಲ್ಟಿ ಆಗಿದೆ. ಬೇಕ್ರಿ ಸರ್ಕಲ್ನಿಂದ ಸೀದಾ ಗುಟ್ಟಳ್ಳಿ ರೋಡ್ ಗಂಟ ಸೀದಾ ಎಲ್ಲ ಕಡೆ Karnataka flag, Karnataka flag, Karnataka flag. ಸರಿ ಆಯಿತು, ಇವಾಗ ಸದ್ಯಕ್ಕೆ ಇವಾಗ ನಮ್ಮ ಗಾಡಿಗೆ ಫ್ಯೂಲ್ ಹಾಕ್ಸೋಣ. ಪೆಟ್ರೋಲ್ ಬಂಕ್ ಹೋಗಿ ಫ್ಯೂಲ್ ಹಾಕ್ಸ್ಕೊಂಡು ಅಲ್ಲಿಂದ ಬೈಕ್ ಇನ್ ವರ್ಲ್ಡ್ ಶಾಪ್ಗೆ ಹೋಗಿ ಇವತ್ತು top box ಪರ್ಚೇಸ್ ಮಾಡ್ತೀನಿ. ಇವತ್ತು ಇದು ಬಂದು SP ರೋಡಲ್ಲಿ ಬರುತ್ತೆ. ಹಾಗೆ ಇಲ್ಲಿ ರಿಪಬ್ಲಿಕ್ ಡೇ ಆಫರ್ ಅಂತ ನಡೆಸ್ತಾ ಇದ್ದಾರೆ, 24th ಈ ತಿಂಗಳು 30ನೇ ತಾರೀಕು ಗಂಟ ಇರುತ್ತೆ. ಹಾಗೆ ನನಗಿಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದು ಈ top box ಆಗಿರ್ಬೋದು, ರೈಡಿಂಗ್ ಜಾಕೆಟ್ ಆಗಿರ್ಬೋದು, ಗ್ಲೌಸ್ ಆಗಿರ್ಬೋದು, ಇಲ್ಲಿ ಇದೆಲ್ಲ ತುಂಬ ಚೀಪ್ ರೇಟಿಗೆ ಸಿಗುತ್ತೆ. ಇವಾಗ ನಾವು ಬೇರೆ ಆಕ್ಸೆಸರಿ ಶಾಪ್ ಅಂಗಡಿಗೆ ಹತ್ರ ಹೋದರೆ ಅಲ್ಲಿ ಒಂದು 11,000 12,000 ಆಗೋ ಒಂದು ರೈಡಿಂಗ್ ಜಾಕೆಟು ಇಲ್ಲಿ ಜಸ್ಟ್ 7,000ಗೆ ರೈಡಿಂಗ್ ಗ್ಲೌಸ್ ಸಮೇತ ಕೊಡ್ತಾ ಇದ್ದಾರೆ. ಬೇರೆ ಶಾಪ್ಗಳಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಕಮ್ಮಿಗೆ ಸಿಗುತ್ತೆ. ಇಲ್ಲಿ ಇವಾಗ ನಡೆಸ್ತಾ ಇರೋದು ಸೇಲ್ಸು ತುಂಬ ಕಮ್ಮಿಗೆ ಸಿಗುತ್ತೆ. ಇವಾಗ 45 ಲೀಟರ್ಸ್ ಟ್ಯಾಂಕ್ ನೋಡಿದ್ರೆ 4,500, 6,000 ಎರಡು ಕ್ವಾಲಿಟಿಯಲ್ಲಿ ಕೊಡ್ತಾ ಇದ್ದಾರೆ. ಒಂದು ಫೈಬರು, ಇನ್ನೊಂದು ಅಲ್ಯೂಮಿನಿಯಮ್ಮು. ನೋಡೋಣ, ಅಲ್ಲಿ ಹೋಗಿ ನೋಡೋಣ ಹೆಂಗಿರುತ್ತೆ ಏನು ಎತ್ತ ಅಂತ ಗೊತ್ತಿಲ್ಲ. ಅವ್ರ ವೀಡಿಯೋ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಇವ್ರನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತೀನಿ, ಬೈಕ್ ಇನ್ ವರ್ಲ್ಡ್ನ. ಸುಮಾರು ಶಾಪ್ಗಳ್ದು ಇದ್ದಾವೆ ಇನ್ಸ್ಟಾಗ್ರಾಮ್ ID, but ಇವ್ರದ್ದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಬಟ್ ಪ್ರೈಸು ಅಷ್ಟೇ ತುಂಬ ಲೋ ಆಗಿರುತ್ತೆ. ಒಂದು 50% ಆಫ್ ಅದು ಸಿಗುತ್ತೆ. ಇವಾಗ ನಾನು ಬೇರೆ ಕಡೆ ಟಾಪ್ ಬಾಕ್ಸ್ಗಳು ಹಾಕೋದಾಗ 12,000 13,000 ಹೇಳಿದ್ರು 45 ಲೀಟರ್ಸು. ಇವ್ರು ಒಂದು 7,000 6,000 4,500 ಕೊಡ್ತಾ ಇದ್ದಾರೆ ಅಂದರೆ ವರ್ತೆ ಅದು ತಗೊಳ್ಳೋದಕ್ಕೆ, ಈ ಟೈಮಲ್ಲಿ ತಗೊಳ್ಳೋದಕ್ಕೆ ವರ್ತೆ. ಸರಿ ಅನ್ನು ಏನು ಗುರು ವೆದರು ಇದು, ಅಬ್ಬಾ ನಮ್ಮ ಬೆಂಗಳೂರು ಕ್ಲೈಮೇಟ್ ವೆದರೇ ಒಂಥರ. ಒಂದು ಬೆಳಗ್ಗೆ ಹೊತ್ತು ಚಳಿ ಇರುತ್ತೆ, ಮಧ್ಯಾಹ್ನ ಹೊತ್ತು ಬಿಸಿ ಇರುತ್ತೆ, ಅಬ್ಬಾ ಸಾಕಾಗೋಗ್ಬಿಡುತ್ತೆ ದಿನ. ಸ್ಟಿಲ್ ಸರಿ ಆಯಿತು. ಅಲ್ಲಿ ಬೈಕ್ ಶೋರೂಮ್ ಹತ್ರ, ಬೈಕ್ ಆಕ್ಸೆಸರೀಸ್ ಶಾಪ್ ಹತ್ರ ಹೋಗಿ ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ನನ್ನ ನೆಕ್ಸ್ಟ್ ಅಪ್ಕಮಿಂಗ್ ರೈಡೆಲ್ಲ ತುಂಬ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡೋಣ ಪ್ಲ್ಯಾನ್ ಯಾವ ಥರ ಇರುತ್ತೆ ಏನು ಇರುತ್ತೆ ಅಂತ. ಬಟ್ ನೆಕ್ಸ್ಟ್ ಮಂತ್ 1ನೇ ತಾರೀಕಿಂದ ಮಾಡ್ತಾಯಿದ್ದೀನಿ, ಯಾಕಂದರೆ ಈ ವರ್ಷದ ಫಸ್ಟ್ ವ್ಲಾಗು ಫಸ್ಟ್ ವೀಡಿಯೋ ಇದೆ. ಹಾಗೆ ಫಸ್ಟು ಸಿಂಪಲಾಗಿ ಹೇಳಿ ಮುಗಿಸ್ಬಿಡ್ತೀನಿ ನೆಕ್ಸ್ಟ್ ಅಪ್ಕಮಿಂಗ್ ರೈಡ್ ಯಾವ ಥರ ಇರುತ್ತೆ ಅಂತ. ಬ್ರೋ, ಎಲ್ಲರೂ ರೈಡ್ ಮಾಡ್ತಾರೆ, ಎಲ್ಲರೂ ಹೋಗ್ತಾರೆ, ಎಲ್ಲರೂ ಮಾಡ್ತಾರೆ, ಎಲ್ಲ ಓಕೆನೆ. ಎಲ್ಲರೂ ಮಾಡೋ ಥರ ನಾನು ಮಾಡೋದು ಏನು ಹೊಸ್ದಾಗೇನು ಪ್ರಯತ್ನ ಪಡಲ್ಲ. ಬಟ್ ನಂದು ಏನಿರುತ್ತೆ ಅಂದರೆ, ಇವಾಗ ಏನಾದರೂ ಒಂದು 500 ಕಿಲೋಮೀಟ್ರ್ ಹೋಗ್ತೀನಿ ಅಂದರೆ 500 ಕಿಲೋಮೀಟ್ರಲ್ಲಿ ಒಂದು 100 ಕಿಲೋಮೀಟ್ರ್ ಆದಮೇಲೆ ಊಟ ಬ್ರೇಕ್ಫಾಸ್ಟ್ ಮಾಡಿರ್ಬೋದಾಗಿರ್ಬೋದು, ಮಧ್ಯಾಹ್ನ ಊಟ ಮಾಡಿರೋದಾಗಿರ್ಬೋದು, ನೈಟು ರೂಮ್ ಸ್ಟೇ ಆಗೋದು, ಎಲ್ಲ ಪ್ರತಿಯೊಂದು ಪಿನ್ ಟು ಪಿನ್ ಡೀಟೇಲ್ಸು ನಿಮ್ಗೆ ಕೊಡೋಣ ಅಂತ ಅಪ್ಕಮಿಂಗ್ ರೈಡ್ ಪ್ಲ್ಯಾನ್ ಬೇಜಾನ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬಟ್ ಆ ಪ್ಲ್ಯಾನ್ ಎಲ್ಲ ಇವಾಗ ಸದ್ಯಕ್ಕೆ ಇವಾಗ ಈ ತಿಂಗಳು ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಮಂತ್ ಬೇಜಾನ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಮಂತ್ ವೀಡಿಯೋ ಅಪ್ಲೋಡ್ ಆಗುತ್ತಲ್ಲ, ಅವಾಗ ನೀವೇ ನೋಡಿ ಹೇಳಿ. ಹಾಗೆ ನನ್ನ ಚಾನಲ್ನ ಹೊಸೊಬ್ರು ಯಾರಾದರೂ ನೋಡ್ತಾ ಇದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೋ 950 ಆದಮೇಲೆ, 950 ಜನ ಕ್ರಾಸ್ ಆದಮೇಲೆ ನನ್ನ ಚಾನಲ್ ಸಬ್ಸ್ಕ್ರೈಬರ್ಸೇ ಡೌನ್ ಆಗೋದ್ರು. ಯಾರಾದರೂ ಹೊಸೊಬ್ರು ನೋಡ್ತಾ ಇದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸ್ವಲ್ಪ ಸಪೋರ್ಟ್ ಸಿಗಂಗಾಗುತ್ತೆ. ಇವಾಗ ಸೀದಾ ಬೈಕ್ ಆಟೋಮೊಬೈಲ್ ಶಾಪ್ ಹತ್ರ ಹೋಗಿ, SP ರೋಡ್ಗೆ ಹೋಗಿ ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ ಬ್ಲಾಗು.
ಇದಕ್ಕೆ ಹೈಟ್ ಇದೆ.
ಗೈಸ್, ಕೊನೆಗೂ ನಮ್ಮ ಟೋನಿಗೆ top box ಹಾಕ್ಸಿದ್ದಾಯ್ತು. ನಮ್ದು ಯಾವ top box ಹಾಕ್ಸಿದ್ರೆ ಅಂದರೆ 25 ಲೀಟ್ರ್ ಕೇಳೋಣ ಅಂತ ಹೋದೆ, 25 ಲೀಟ್ರ್ ಸಿಕ್ಕಿಲ್ಲ ಅಲ್ಲಿ. ಅಲ್ಲಿ ಇದ್ದಿದ್ದು 28 litres aluminium top box ಅಂತ ಹೇಳಿದ್ರು. ಇದು ಪ್ರೈಸ್ ಆಗಿದ್ದು 4500. 45 ಲೀಟರ್ಸ್ ತೊಗೊಂಡಿದ್ರೂ 4500ಗೂ ಒಂದಿತ್ತು, ಮತ್ತು 4000ಗೂ ಒಂದಿತ್ತು. 4500 ಅಂದರೆ 45 ಲೀಟರ್ಸ್ ಹಾಕಿದ್ರೆ ಅಮೌಂಟ್ ಪ್ರಶ್ನೆ ಬರಲ್ಲ, ಯಾಕಂದರೆ 45 ಲೀಟರ್ಸ್ ಹಾಕಿದ್ರೆ ಜಾತ್ರೆ ಆಗ್ಬಿಡುತ್ತೆ ಗಾಡಿ ಅಂತ. ಮಿನಿ top box ಒಂದು 28 ಲೀಟರ್ಸ್ ಕೆಪಾಸಿಟಿ. ಹಾಗೆ ಇದರ ಕೆಜಿ ಬಂದು ಒಂದು 12 ಕೆಜಿ ಲೋಡ್ ಮಾಡ್ಬೋದು. ನೋಡಿ, ಒಳಗಡೆ ಎಲ್ಲ ಚೆನ್ನಾಗಿದೆ. ಒಳಗಡೆ ಕ್ವಾಲಿಟಿ ನೋಡ್ತಾ ಇದ್ದೀರಲ್ಲ, ವರ್ತ್ ಇದೆ ಬ್ರೋ. ಗೈಸ್, ಆ ಹೋಟೆಲ್ ನೋಡಿ, ಈ ಥರ ಲಾಕ್ ಮಾಡೋದು ಏನೋ ಇವಾಗ ಸದ್ಯಕ್ಕೆ ಇವಾಗ ನನಗೆ ಕಲಿತಾ ಇದ್ದೀನಿ. ಲಾಕು ಮತ್ತು ಅನ್ಲಾಕು ಸ್ವಲ್ಪ ಕಷ್ಟ ಆಗ್ತಾಯಿದೆ ನನಗೆ. ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇದೆ ಇವಾಗ ನಮ್ಮ ಟೋನಿ. ನಾನು ಎಷ್ಟು ಅಪ್ಕಮಿಂಗ್ ರೈಡಿಗೆ ಪ್ಲ್ಯಾನ್ ಆಗೋ ಮಗ. ಸಿಗೋಣ ಮತ್ತೊಂದು ವಿಡಿಯೋಲಿ. ಜೈ ಹಿಂದ್, ಜೈ ಕರ್ನಾಟಕ.